ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಹಾನ್ ಧರ್ಮಗಳ ಗಡಿಯಾಚೆಗೆ ಈ ಸಾಯಿ ಸಾಧುವಿನೊಂದಿಗೆ ನನ್ನ ಭೇಟಿ. ನಾನು ಶಂಕರ ಪೀಠದ ಅಧಿಪತಿಯಾಗಿದ್ದಾಗ ಒಬ್ಬ ಜೇಸುಯಿಟ್ ಸಾಧುವನ್ನು ಭೇಟಿ ಮಾಡಿದೆ. ಕೆಲಸಲ ಸ್ವಾಮಿಗಳು ಮತ್ತು ಸಾಧುಗಳು ಬಿಳಿಯ ನಿಲುವಂಗಿ ಅಥವಾ ಗೋಣಿ ಅಂಗಿಯನ್ನು ತೊಡುತ್ತಾರೆ. ಆದರೆ ಅವರು ವೈರಾಗ್ಯ ಮಾರ್ಗ ದೀಕ್ಷೆ ಧಾರಣೆ ಮಾಡಿದಾಗ ಕಾವಿ ನಿಲುವಂಗಿಯನ್ನು ನೀಡಲಾಗುತ್ತದೆ. ಕಾವಿಯು ಬೆಂಕಿಯ ಸಂಕೇತ. ಪ್ರಾಪಂಚಿಕ ಆಸೆಗಳನ್ನೆಲ್ಲ ಜ್ಞಾನ ಜ್ವಾಲೆಯಲ್ಲಿ ಸುಟ್ಟವರಿಗೆ ಮಾತ್ರ ಇದನ್ನು ತೊಡಲು ಅನುಮತಿ ನೀಡಲಾಗುವುದು. ಕೆಲವು ಮಂದಿ ಉನ್ನತ ಮಟ್ಟದ ಸನ್ಯಾಸಿಗಳು ವಿಹಿತಾಚಾರಗಳನ್ನು ಪಾಲಿಸದೆ ಇಂಥ ಕಾವಿ ನಿಲುವಂಗಿ ತೊಟ್ಟು ಕಂಬಳಿ ಹೊದೆಯುತ್ತಾರೆ ಅಥವಾ ಗೋಣಿ ಕೌದಿಯನ್ನು ಬಳಸುತ್ತಾರೆ. ಅವರಿಗೆ ಇಂಥದ್ದೇ ಉಡುಪನ್ನು ಧರಿಸಬೇಕೆಂಬುದು ಮುಖ್ಯವಲ್ಲ. ಸ್ವಾಮಿಗಳು 10 ಪಂಥಗಳು ಹಾಗೂ ಸಾಧುಗಳ ಹಲವಾರು ಪಂಥಗಳೂ ಇವೆ. ಸ್ವಾಮಿಗಳ 10 ಪಂಥಗಳ ಪೈಕಿ 4 ಪ್ರತ್ಯೇಕವಾಗಿ ಬ್ರಾಹ್ಮಣರಿಗಾಗಿಯೇ ನಿಗದಿಗೊಳಿಸಲಾಗಿದೆ. ಯಾಕೆಂದರೆ ಬ್ರಾಹ್ಮಣರು ಬಾಲ್ಯದಿಂದಲೂ ಆಧ್ಯಾತ್ಮ ಸಾಹಿತ್ಯವನ್ನು ಕಲಿಯುವ ಹಾಗೂ ಅಭ್ಯಾಸ ಮಾಡುವ ಪರಿಪಾಠ ಹೊಂದಿರುತ್ತಾರೆ. ಅವರು ಬೆಳೆಯುವ ವಾತಾವರಣವೇ ಆಧ್ಯಾತ್ಮಿಕವಾಗಿರುತ್ತದೆ. ಅವರು ಜ್ಞಾನ ಭಂಡಾರದ ಆಗರಗಳಾದ ಗ್ರಂಥಗಳನ್ನು ಅಭ್ಯಾಸ ಮಾಡಿ ಅದರ ಅರಿವನ್ನು ಸಮರ್ಪಕವಾಗಿ ಪ್ರಸಾರ ಮಾಡಬಲ್ಲರು. ಉಳಿದ 6 ಪಂಥಗಳನ್ನು ಉಳಿಕೆ ವರ್ಗಗಳಿಗೆ ನೀಡಲಾಗಿದೆ. ಈ ಜೇಸುಯಿಟ್ ಸಾಧು ಕಾವಿ ಉಡುಪನ್ನು ತೊಟ್ಟು ಕೊರಳಲ್ಲಿ ಶಿಲುಬೆ ಧರಿಸಿದ್ದರು. ಇದು ನನ್ನಲ್ಲಿ ಕುತೂಹಲವನ್ನು ಕೆರಳಿಸಿತು. ನಾನು ಭೇಟಿ ಮಾಡಿದ ಮೂರನೆಯ ಕ್ರೈಸ್ತ ಸಾಧು ಇವರು. ಕ್ರೈಸ್ತ ಧರ್ಮದ ಆಚರಣಾತ್ಮಕ ಸಂಗತಿಗಳನ್ನು ಕುರಿತು ಚರ್ಚೆಗೆ ತೊಡಗಿದೆವು. ಸಂಸ್ಕೃತ, ಇಂಗ್ಲಿಷ್ ಹಾಗೂ ಬಹುತೇಕ ದಕ್ಷಿಣ ಭಾರತದ ಭಾಷೆಗಳನ್ನು ತಿಳಿದಿದ್ದ ಈ ಜೇಸುಯಿಟ್ ಸಾಧು ವಿದ್ಯಾವಂತರು. ಇವರು ಹಿಂದೂ ಸ್ವಾಮಿಗಳ ಹಾಗೆಯೇ ಇರುತ್ತಿದ್ದರು. ಭಾರತೀಯ ಹಾಗೂ ಪಾಶ್ಚಾತ್ಯ ಕ್ರೈಸ್ತ ಧರ್ಮದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುವಂತೆ ಕಾಣುತ್ತದೆ. ಭಾರತೀಯ ಕ್ರೈಸ್ತರು ಧ್ಯಾನಾಭ್ಯಾಸ ಮಾಡುವುದಲ್ಲದೆ ಸ್ವಾಮಿಗಳು ಉಪನಿಷತ್ತುಗಳು ಮತ್ತು ಅದರ ಹಲವಾರು ಭಾಷ್ಯಗಳ ಕುರಿತು ವಿವರಣೆ ನೀಡುವ ಹಾಗೆಯೇ ಬೈಬಲನ್ನು ಕುರಿತು ಆಧ್ಯಾತ್ಮಿಕ ಪ್ರವಚನಗಳನ್ನು ನೀಡುತ್ತಾರೆ. ಕ್ರೈಸ್ತ ಧರ್ಮದ ಉಪಯುಕ್ತತೆಯನ್ನು ಕುರಿತು ತಿಳುವಳಿಕೆ ಮೂಡಿಸಿದ್ದಲ್ಲಿ ಮತ್ತೆ ಅದನ್ನು ಜೀವಂತ ಸ್ಥಿತಿಗೆ ತರಬಹುದೆಂದು ಈ ಸ್ವಾಮಿ ಹೇಳಿದರು. ಪಾಶ್ಚಾತ್ಯ ದೇಶಗಳಲ್ಲಿ ಕ್ರೈಸ್ತ ಧರ್ಮವನ್ನು ಅದರ ನಿಜವಾದ ಆಚರಣೆಯಲ್ಲಿ ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ಕ್ರೈಸ್ತನು ಇತಿಹಾಸದಲ್ಲಿ ವಾಸ ಮಾಡಿದ್ದನೆಂದು ಈ ಸಾಧು ದೃಢವಾಗಿ ನಂಬಿದ್ದರು. ಇದು ಹೌದೋ ಅಲ್ಲವೋ ಎಂಬ ಸಂಗತಿ ನನಗೆ ಮುಖ್ಯವಲ್ಲ. ಈ ಸ್ವಾಮಿ ಬಹಳ ವಿನಯ ಸ್ವಭಾವದ ವ್ಯಕ್ತಿ. ಅವರು ಕ್ರಿಸ್ತನೊಡನೆ ನಡೆದಾಡುವ ಬಗ್ಗೆ ನನಗೆ ಹೇಳಿದರು. 2000 ವರ್ಷಗಳ ಹಿಂದೆ ಬದುಕಿದ್ದವರೊಬ್ಬರ ಜೊತೆಯಲ್ಲಿ ಹೇಗೆ ನಡೆದಾಡಬಲ್ಲಿರಿ ಎಂದು ಕೇಳಿದೆ. ಅವರು ನಕ್ಕು ಹೀಗೆ ಹೇಳಿದರು, ಎಂಥ ಅಜ್ಞಾನ! ಯೇಸುವು ಪರಿಪೂರ್ಣತೆಯ ಒಂದು ಸ್ಥಿತಿ, ಅಖಂಡವಾದ ಒಂದು ಸ್ಥಿತಿ ಹಾಗೂ ಸತ್ಯದ ಒಂದು ಸ್ಥಿತಿ. ಸತ್ಯವು ಅವಿನಾಶಿಯಾಗಿದ್ದು ಅದು ಸಾವಿಗೆ ಈಡಾಗುವಂಥದ್ದಲ್ಲ. ನಾನು ಕ್ರಿಸ್ತಪ್ರಜ್ಞೆಯಲ್ಲಿ ಬದುಕುತ್ತೇನೆ, ಅವರ ಹೆಜ್ಜೆ ಗುರುತುಗಳನ್ನು ಅನುಸರಿಸುತ್ತೇನೆ. ಆ ಹೆಜ್ಜೆ ಗುರುತುಗಳು ಎಲ್ಲಿವೆ? ನಾನು ಕೇಳಿದೆ. ಮತ್ತೆ ನಕ್ಕು ಹೇಳಿದರು, ನಾನು ಹೋದ ಕಡೆಗಳಲ್ಲೆಲ್ಲ, ನಾನು ಚಲಿಸಿದ ದಿಕ್ಕುಗಳಲ್ಲೆಲ್ಲ ಯೇಸು ನನಗೆ ಮಾರ್ಗದರ್ಶನ ನೀಡುವುದನ್ನು ನಾನು ಕಾಣುತ್ತೇನೆ. ಅವರು ಎಲ್ಲೆಲ್ಲೂ ಇದ್ದಾರೆ, ಆದರೆ ನಂಬಿಕೆಯ ದೃಷ್ಟಿಯಿಂದ ನೀನು ನೋಡಬೇಕು ಅಷ್ಟೆ. ಅದು ನಿನ್ನಲ್ಲಿದೆಯೇನು? ಅವರ ಕ್ರಿಸ್ತಪ್ರಜ್ಞೆಯ ಒಲವನ್ನು ಶ್ಲಾಘಿಸಿದ ನಾನು ಅವರಿಗೆ ವಿದಾಯ ಹೇಳಿದೆ. ಪೋಲೋ ಸಬ್ ಸಂತ್ ಕಿ ಜೈ.